ಕಣಿ, ದುಡ್ಡ ನಿಮ್ಮ ಅತ್ತೆ ಕೂಲಿ ಹೋಗಿರೋ ದುಡ್ಡೆಲ್ಲ ಅವ್ರಿಗೆ ಕೊಡ್ತಾಳಲ್ಲೇ. ಹ್ಞೂ, ನೀನು ಕೇಳು, ನಾನು ಸೊಸೆನೇ, ನಾನು ಇವನೇ ನನ್ನ ಗಂಡನ ಮಗ ಅಲ್ವೇ, ದುಡ್ಡು ಕೊಡು ಅಂತ ಹೇಳಿ ಕೇಳು. ಏ ಬಿಡಕತ್ತ, ಏನಾನ ಮಾಡ್ಕೊಂಡು ಹಾಳಾಗೋಗ್ಲಾಳು. ಹ್ಞೂ, ಅಲ್ಲ ನಾನು ಏನು ಹೇಳೋದು ಬಿಡು ಇದಕ್ಕೆಲ್ಲನ. ಈಗ ದೇವ್ರಂಬನ ಇದನ್ನ ಮೇಲೆ ನೋಡ್ತಿರ್ತಾನೆ, ನನಗೆ ಒಳ್ಳೇದು ಒಳ್ಳೇದು ಮಾಡೇ ಮಾಡ್ತಾನೆ, ನನಗೆ ಗೊತ್ತೈತೆ. ಹ್ಞೂ, ನನಗೆ ದೇವರೆಲ್ಲ ಒಂದು ಕಡೆಗೆ ಒಳ್ಳೇದು ಮಾಡ್ತಾನೆ ಅಂತ. ನಾವಿಬ್ಬರು ಮಾಡ್ತಾ ಇರೋಂಥ ಬಿಸ್ನೆಸ್ಸು ಸಕ್ಸಸ್ ಆಗುತ್ತೆ ಇಷ್ಟ್ರಾಗೇನೆ. ಹ್ಞೂ, ನಾವು ಯಾರದ್ದನು ಕಾಯ್ಕೊಂಡು ಕೂತ್ಕೊಳ್ಳಲ್ಲ. ಹ್ಞೂ, ಯಾವ ಏನಾದ್ರೂ ಯಾರ ಹತ್ರ ಆದ್ರೂ ಕಿತ್ಕೊಂಡು ತಿನ್ಲೇಳು, ಅವಳ್ದು ಏನು ಹೇಳ್ತೀಯ ಬಿಡು. ಹ್ಞೂ, ಅವಳು ಹಾಳಾಗಿ ಹೋಗ್ತಾಳೆ ನನ್ನ ಕಣ್ಣು ಮುಂದೆನೆ. ಹ್ಞೂ, ಇಸ್ಕೊಂಡು ತಿಂದವಳು ಯಾವತ್ತು ಉದ್ದಾರ. ಒಬ್ರದ್ದು ನೆಚ್ಕೋಬಾರ್ದು ಯಾವತ್ತು. ಅತ್ತೆ ಕೊಡ್ತಾರೆ, ಮಾಮ ಕೊಡ್ತಾರೆ, ಅವ್ರದ್ದೈತೆ ಆಸ್ತಿ, ಇವ್ರದ್ದೈತೆ, ಅವ್ರದ್ದು ಸಿಗುತ್ತೆ, ಇವ್ರು ಸಿಗುತ್ತೆ ಅಂತ ನಾವು ಯಾವತ್ತೂ ನೆಚ್ಕೊಂಡು ಕೂತ್ಕೋಬಾರ್ದು. ನಾವು ದುಡ್ದಿರೋದು ನಮ್ಗಾಗಬೇಕು, ನಾವು ಮಾಡಿರೋದು ಆಗಬೇಕು ನಮಗೆ. ಹ್ಞೂ, ಮತ್ತೆ ಹ್ಞೂ ಹಂಗೆ ಅನ್ಕೋಬೇಕು. ಆದ್ರೂ ಬಿಡಬಾರ್ದು ಅಂತ ಅನ್ಸುತ್ತೆ. ಏನು ಮಾಡ್ತೀಯ ಅಂತ ಜನಗಳು ಇವಾಗ ನನ್ನ ಕಣ್ಣೆದ್ರಿಗೆ ಹಾಳಾಗೋಗ್ತಾರೆ ತಗ. ಆ ಅತ್ತೆ ತೆಗಿಸ್ಕೊಂಡು ತಿಂದ್ರೆ ಅವ್ರೇನು ಉದ್ಧಾರ ಆಗಲ್ಲ. ಅದಕ್ಕೆ ಮತ್ತೆ ಅಮ್ಮ ಅಮ್ಮ ಅಂತ ನನ್ನ ಮಗ ನಿಕ್ಕೆಮ್ಮದು. ಹಾಂ, ನೀಟು ಕೂಲಿ ಹೋಗಿ ತಾಮನ್ ಕೊಡ್ತಾಳಲ್ಲ ದುಡ್ಡ, ಅದಕ್ಕೆ ಎಮ್ಮೆ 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 ಅಂತ ನಿಕ್ಕೆಂತಾರೆ. ಹ್ಞೂ, ಅವಳು ನಮ್ಮ ಅತ್ತೆ ಕೂಲಿ ಹೋಗಿ ತರಲಿಲ್ಲ ಅಂದ್ರೆ ಅವರೆಲ್ಲಿ ಜೀವನ ಮಾಡಾರು? ಹ್ಞೂ, ಅವಳು ಒಂದಿಟ್ಟು ಕೂಲಿಗೆ ಹೋಗಿ ಒಂದು 2-3 ಸಾವಿರ ದುಡ್ಡು ಕೊಡೋದಕ್ಕೆ ಅಲ್ಲಾಡ್ತಾಳೆ.
ಏಯ್, ಸರಿಯಾಗಿ ಮಾತಾಡೋದು ಕಲಿ. ನಾನು ಅವಾಗಿಂದ ನಿನ್ನ ಮಾತುಗಳನ್ನೆಲ್ಲ ಕೇಳಿಸ್ಕೊಂತಾ ಇದ್ದೀನಿ. ಇವತ್ತೇ ಫಸ್ಟ್ ಆ್ಯಂಡ್ ಲಾಸ್ಟ್, ನಮ್ಮ ಬಗ್ಗೆ ಏನಾದರೂ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ.
ಏನು ನೀನು ಹಂಗೆ ಮಾತಾಡ್ತಾ ಇದೀಯ? ಹಾಂ, ಏನು ಹಂಗೆ ಮಾತಾಡ್ತಾ ಇದೀಯ? ಸರಿಯಾಗಿ ಮಾತಾಡು. ಹ್ಞೂ, ಅದೆಲ್ಲ ಬೇಡ ನನಗೆ. ನೀನು ಓ ನಿನ್ನಂಗೆ ನಾವು ಯಾರ ತಾಗ ಇಸ್ಕೊಂಡು ತಿಂಬಲ್ಲ. ಹ್ಞೂ, ಯಾರ ತಾಗೂ ನಾವು ಮೋಸ ಮಾಡೋದಾಗ್ಲಿ ಅಂಥದ್ದೆಲ್ಲ ಮಾಡಲ್ಲ. ಹ್ಞೂ, ಇಸ್ಕೊಂಡು ತಿಂದು ನೀನು ನೋಡು, ನಿಮ್ಮ ಅಮ್ಮಗೆ ಕೂಳಾಕಲ್ಲ ಅಂತ ನೀನು.
ನಿನ್ನಂತವಳನ್ನ ಮಾಡ್ಕೋಬೇಡವಲೇ ನಮ್ಮನ್ನು. ಮುಚ್ಕೊಂಡಿರೋದು ಕಲಿ. ನಮ್ಮ ಸುದ್ದಿಗೆ ಏನಾದ್ರು ಬಂದಿದೆಯಾ ಅಂದ್ರೆ ನಿನಗೇನೋ ಗ್ರಾಚಾರ ನೋಡಿ ಹೇಳಿರ್ತೀನಿ. ಹ್ಞೂ, ನಿಮ್ಮಿಬ್ರಿಗೂ ಮಾಡೋಕ್ಕೆ ಕೆಲಸ ಇಲ್ಲ, ಕೂಕೊಂಡು ಬರೀ ಕಂಡಾರ್ ಸುದ್ದಿ ಮಾತಾಡ್ಕೊಂಡಿರ್ತೀರ ನೀವಿಬ್ರು. ಹೆಂಗೆ ಅಂದರೆ ಒಂಥರ ಬರೀ ಕಂಡಾರ್ ಸುದ್ದಿನೇ ಮಾತಾಡ್ಕೊಂಡು ಅದ್ರಾಗೆ ಟೈಮ್ ಪಾಸ್ ಮಾಡ್ತೀರಿ ನೀವು. ಹ್ಞೂ, ನೋಡು ನಿನಗೆ ಸರ್ಯಾಗಿ ಆಗುತ್ತೆ. ಹ್ಞೂ, ಇಷ್ಟೊಂದೆಲ್ಲ ಮೆರಿಬೇಡ ನೀನು. ಹ್ಞೂ, ಮುಂದೆ ನಿನಗೆ ಸರ್ಯಾಗಿ ಆಗುತ್ತೆ.
ಆಗುತ್ತಾ ಆಗುತ್ತೆ. ಹ್ಞೂ, ಸುಮ್ಮನೆ ಹೋಗು, ಮಾತಾಡ್ಬೇಡ. ನಿನ್ನ ಸುದ್ದಿ ಮಾತಾಡೀವಿ ನಾವು? ಓ ಏನೋ ನಿನ್ನ ಹೆಸರು ಹೇಳಿದ್ವಿ, ನಿಮ್ಮ ಸುದ್ದಿ ಮಾತಾಡಿಲ್ಲ, ನಿನ್ನ ಹೆಸರು ಹೇಳಿಲ್ಲ ನಾವು.
ನಮ್ಮ ಸುದ್ದಿನೇ ಮಾತಾಡ್ತಿದ್ದಿದ್ದು. ನಮ್ಮಮ್ಮ ನನಗೆ 2000 ರೂಪಾಯಿ ದುಡ್ಡು ಕೊಟ್ಟಿದ್ಕೇನೆ ನಿನಗೆ ಒಟ್ಟೂರಿ ಬಂದ್ಬಿಟ್ಟೈತೆ. 2-3 ಸಾವಿರ ದುಡ್ಡು ಕೊಟ್ಟಿದ್ದಕ್ಕೆ. ಹಾಂ, ಕೊಡುತ್ತೆ, ನಾನು ನೋಡ್ಕೊಂತೀನಿ, ಕೊಡುತ್ತೆ. ಇವತ್ತು ನಾನು ಕಷ್ಟ ಸುಖ ಎಲ್ಲ ನೋಡ್ಕೊಂಡು ಇವತ್ತು ನಮ್ಮಮ್ಮ ನೋಡ್ಕೊಂತಿರೋದು ನಾನು. ಹ್ಞೂ, ನೀನು ಬಂದು ಇಲ್ಲಿ ಸೇರ್ಕೊಂಡಿದ್ಯಾ? ಹಾಂ, ಇಲ್ಲೇ ಇದ್ರೂ ಎಷ್ಟು ಇದನ್ನು ಮಾಡ್ತೀಯಲ್ಲ ನೀನು. ಹಾಂ, ನಿನ್ನಂತ ಅಳ್ತಾಗಿರ್ದಲ್ಲೇನೆ ಅದಕ್ಕೆ ಮತ್ತೆ ಬಂದಿದ್ದ ನಮ್ಮಮ್ಮನಂತಕ್ಕೆ. ಹ್ಞೂ, ಅಂತಕ್ಕೆ ಏ ಅಲ್ಲಿರೋಕ್ಕಾಗಲ್ಲಪ್ಪ, ಅವರು ಇಬ್ಬರು ಒಳ್ಳೆಯವರಲ್ಲ, ಅಲ್ಲಿರೋಕ್ಕಾಗಲ್ಲ, ನನಗೆ ನೆಮ್ಮದಿಲ್ದಂಗೆ ಆಯ್ತು ಅಂತ ಅದಕ್ಕೆ ಮತ್ತೆ ಬಂದಿದ್ದು. ನೀನು ಮಾತಾಡ್ತೀಯ, ಮಾತಾಡಿದೀಯ ಅಂದ್ರೆ ಸರಿ ಆಗೋದಿಲ್ಲ.
ಹೋಗು ಹೋಗು, ಸುಮ್ಮನೆ ಮಾತಾಡಬೇಡ. ಸುಮ್ಮನೆ ಮಾತಾಡಿದಿ ಅಂದರೆ ಸರಿಯಾಗಲ್ಲ. ಏನಕ್ಕೆ ಮಾತಾಡ್ತಿ? ಹ್ಞೂ, ನಿನ್ನೊಬ್ನಿಗೆಲ್ಲ ಮಾತಾಡೋದು ಬರೋದು, ನಮಗೂ ಬರುತ್ತೆ. ಏ ಬಿಡತ್ತ, ಹೋಗ್ಲತ್ತ, ಏನತ್ತ. ಹ್ಞೂ, ಏನು ಜಗಳ ಮಾಡ್ಕೊಂಡು? ಅವರು ಹಂಗೇನೆ ಜಗಳ ತೆಗಿಯೋಕ್ಕಾಗಿನೇ ಬರ್ತಾರೆ. ಸುಮ್ಮನೆ ಇವಾಗ ಯಾಕೆ ಸುಮ್ಮನೆ? ಇವಾಗ ನೀನು ದುಡ್ಡು ಕೊಟ್ಟಿದೀಯಲ್ಲ, ಅದ್ರ ಬಗ್ಗೆ, ದುಡ್ಡಿನ ಬಗ್ಗೆ ಮಾತಾಡು. ಹ್ಞೂ, ದುಡ್ಡಿಂದ ಈಗ ಲೋನ್ ಬಂದೈತೆ, ಏನು ಮಾಡೋಣ ಏನು ಎತ್ತ ಅಂತ ತಿಳ್ಕ. ಲೆಕ್ಕ ನಾನಿವಾಗ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಏನಂತಂದರೆ ಇವಾಗ ನಮ್ಮ ಅಯ್ಯಪ್ಪಗೆ ಕೆಲಸ ಕೊಡಿಸ್ತೀನಿ ಅಂತ ನಾನೊಂದು ಅಣ್ಣಗೆ ನಮ್ಮೂರಾಗೆ ಚೆನ್ನಾಗೇ ಪರಿಚಯ ಐತೆ. ಆ ಅಣ್ಣ ಇಂಥ ಗೌರ್ಮೆಂಟ್ ಕೆಲಸಗಳೆಲ್ಲ ಚೆನ್ನಾಗಿ ಕೊಡಿಸ್ತಾನೆ. ಅದಕ್ಕೇನೆ ನಾನು ಅಣ್ಣಗೆ ಫೋನ್ ಮಾಡಿದ್ಕೆ ಸರಿ ಆಯ್ತಮ್ಮ ಬರ್ತೀನಿ ಅಂತ ಹೇಳೈತೆ. ಇನ್ನೇನು ಆವಾಗಲೇ ಇನ್ನೊಂದು 5 ನಿಮಿಷ ಕಣಮ್ಮ ಬರ್ತೀನಿ ಅಂತ ಬತ್ತೈತೆ. ಹಾಂ, ಅಯ್ಯಪ್ಪಗೆ 5 ಲಕ್ಷ ದುಡ್ಡು ಕಟ್ಟಿದ್ರೆ ಗೌರ್ಮೆಂಟ್ ಕೆಲಸ ಆಗುತ್ತಂತೆ. ದುಡ್ಡು ಕಟ್ಟಿ ಹೆಂಗೆ ಬೇಕಾದ್ರೂ ಮಾಡಿಸ್ಕೋಬೋದು. ಅದಕ್ಕೇನೆ ಅದೇನು ಲೋನ್ ತಗೊಂಡಿದ್ದೀವಿ ಇಬ್ಬರೂ ಅದನ್ನು ಕಟ್ಟಾನ. ಕಟ್ಟಿ ಗೌರ್ಮೆಂಟ್ ಕೆಲಸ ತಗೊಂಡ್ಮೇಲೆ ಅದ್ರಾಗ ಬರುತ್ತಲ್ಲ ದುಡ್ಡು ಸಂಬಳದ, ಆಮೇಲೆ ಕೊಡ್ತೀನಿ ನಾನು ನಿನಗೆ. ನಾನು ಯಾರನ್ನ ಕೇಳಿದ್ದೀನಿ, ಬೇಕಾದ್ರೆ ಕೊಡ್ತೀನಿ. ಇವಾಗ ಇಬ್ಬರು ಜಾಮೀನಾಗಿ ತಗೊಂಡಿದ್ದೀವಿ. ಇವಾಗ ಏನಾನ ಇವಾಗ ಒಟ್ಟು ನಾವೇನಾನ ಬಿಸ್ನೆಸ್ ಮಾಡೋಕ್ಕಂತ ತಗೊಂಡ್ವಲ್ಲ, ಏನಾನ ಮಾಡೋಣ ಅಂತ ಅಂದ್ರೆ ನೀನೇನು ಹಿಂಗೆ ಹೇಳ್ತೀಯ? ಇವಣ್ಣ ಏನೋ ಬಂದ. ಶಿವಣ್ಣಯ್ಯ ಬಾ ಬಾ, <laughs> ನಾನು ನಿನ್ನೆ ನೋಡ್ತಿದ್ದೆ ಎಷ್ಟೊತ್ತಿಗೆ ಬರ್ತೀಯ ಅಂತ.
ನಾನು ಬತ್ತಿದ್ದೆ ಇಷ್ಟೊತ್ತಿಗೆ ಕಾರು ಬೈಕ್ ಮಂತಾಗಿರಲಿಲ್ಲ. ಕಾರ್ ನಮ್ಮ ಹುಡುಗ ದೊಡ್ಡ ಹುಡುಗ ತಗೊಂಡೋಗಿದ್ದ, ಸಣ್ಣ ಬೈಕ್ ತಗೊಂಡೋಗಿದ್ದ, ಇರಲಿಲ್ಲ. ಅದಕ್ಕಾಗಿ ನಾನು ಬಸ್ ಸ್ಟಾಪಿಗೆ ಬಂದು ಯಾರು ತಗಾನ ಹಿಂಗೆ ಡ್ರಾಪ್ ಕೇಳಿ ಬರತ್ತಿಗೆ ಲೇಟ್ ಆಯ್ತು. ಏನಮ್ಮ ಚೆನ್ನಾಗಿದೆಯಾ ನಮ್ಮ ತಾರಮ್ಮ? ಹ್ಞೂ.
ಹ್ಞೂ, ಚೆನ್ನಾಗಿದ್ದೀವಿ. ನಾನು ಅಮ್ಮಗೆ ಹೇಳಿದ್ದೆ, ಅಮ್ಮ ಹಿಂಗೆ ಕಳಿಸು, ಏನೋ ಮಾತಾಡಬೇಕು ಶಿವಣ್ಣ ಇಂತಾಗೆ ಅಂತ ಹೇಳಿದ್ದೆ. ಅದಕ್ಕೆ ಫೋನ್ ಮಾಡಿದೆ. ಇವಾಗ ಅಣ್ಣ, ಮಯ್ಯಪ್ಪಗೆ ಗೌರ್ಮೆಂಟ್ ಕೆಲಸ ಕೊಡ್ಸೋಣ ಅಂತ ಇದ್ದೀನಿ ನಾನು. ಹ್ಞೂ, ಕೊಡಿಸ್ಬೇಕು. ಅದಕ್ಕಾಗಿ ಒಂದು 5 ಲಕ್ಷ ಕಟ್ಟಿದ್ರೆ ಆಗುತ್ತೆ ಕೆಲಸ ನಾನು.
ಯಾವ ಕೆಲಸ ಏನು ಎತ್ತ ನನಗೆಲ್ಲ ನೀವು ಹೇಳಿರಿ, ನಾನು ಕೇಳ್ತೀನಿ, ಆಗುತ್ತೆ. ನಾನು ಎಲ್ಲ ಮಾಡ್ಕೊಡ್ತೀನಿ. ನನಗಳಮ್ಮ ನೀನು ನೋಡಿದೀಯ ಎಷ್ಟೊಂದು ಜನಕ್ಕೆ ನಾನು ಎಲ್ಲ ಕೆಲಸ ಕೊಡ್ಸೋದು ಎಲ್ಲ ಮಾಡಿದ್ದೀನಿ. ನೀನೇನು ತಲೆ ಕೆಡಿಸ್ಕೋಬೇಡ. ಏನು ಹೇಳು, ಇಂಥದ್ದು ಬೇಕಣ ನನಗೆ ಅಂತೇಳಿ ಹೇಳು. ನಮ್ಮೂರಿನ ಹೆಣ್ಣು ಮಗಳು ತೀರಾ ನಂದೇ ಒಂದಿಟ್ಟು ಮುಗಿದ್ರು ಪರವಾಗಿಲ್ಲ, ಈಗ ನನ್ನ ಕೈಯಿಂದ ಒಂದಿಟ್ಟು ಹೋದ್ರೂ ಪರವಾಗಿಲ್ಲ. ನಾನು ಮಾಡ್ಕೊಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ.
ನಾನು ಅದಕ್ಕೇನೆ ಯಮ್ಮ ಶಿವಣ್ಣನಿಗೆ ಕಳಿಸು ಅಂತ ಹೇಳಿದ್ದು. ಯಾರ್ಯಾರೋ ನನಗೆ ಶಂಕರಣ್ಣಗೆ ಹೇಳು ಅಂದ್ರು, ಏ ಶಂಕರಣ್ಣ ಸವಾಸಲ್ಲ ಅವ್ನು ಮೋಸಗಾರ ಅಂತ ನಾನು ಅದಕ್ಕೆ ನಿನಗೆ ಹೇಳಿದ್ದು. ಎಷ್ಟಾದ್ರೂ ಪರವಾಗಿಲ್ಲ ಅಣ್ಣ, ನಾನೆಲ್ಲ ದುಡ್ಡು ಕಟ್ತೀನಿ.
ಹ್ಞೂ ಹೇಳಮ್ಮ, ಮತ್ತೆ ಹೆಂಗೆ ಚೆನ್ನಾಗಿದ್ರಲ್ಲ. ಹ್ಞೂ, ಇದೇನಾ ನಿಮ್ಮ ಮನೆ?
ಹಾಂ, ಇದೇನೆ ಸದ್ಯಕ್ಕೆ ಮನೆಗಿದ್ದೀವಿ. ನೆಕ್ಸ್ಟು ಅಲ್ಲಿ ಸೈಟ್ ತಗೊಂಡಿದ್ದೀವಿ ಆಲ್ರೆಡಿ ಅಣ್ಣ ಆಲೇನೆ. ಹ್ಞೂ ಐತೆ, ಒಂದು 20ರಿಂದ 25 ಲಕ್ಷ ದುಡ್ಡು ಐತೆ, ಕಟ್ತೀವಿ. ಇಷ್ಟ್ರಾಗೆ ಕಟ್ತೀವಣ್ಣ, ನಾವೇನು ಮನೆ ಕಟ್ಟಕ್ಕೇನು ಚಿಂತೆ ಮಾಡಲ್ಲ, ಕಟ್ತೀವಿ, ಇಷ್ಟ್ರಾಗೆ ಕಟ್ತೀವಿ. ಅಂದರೆ ಒಂದು 2 ದಿನ ಲೇಟ್ ಅಷ್ಟೇ. ಅದೇ ನಮ್ಮ ಅಯ್ಯಪ್ಪಗೆ ಫಸ್ಟು ಅದು KSRTC bus ಕೆಲಸ ಕೊಡಿಸು, ಡ್ರೈವರ್ ಕೆಲಸನ ಅಂತ. ಎಲ್ಲ ಮಸ್ತಾಗೆ ಹೋಗ್ತಾರಲ್ಲ, ಅದಕ್ಕೆ ಅಯ್ಯಪ್ಪಗೆ ಅದು ಬಿಟ್ರೆ ಬೇರೆ ಹಂಗೆ ದೊಡ್ಡ ದೊಡ್ಡ ಕೆಲಸ ತಗಮ ಅಂಥದ್ದು ಏನಂಥದ್ದು ಓದಿಲ್ಲ, ಅದಕ್ಕೇ ಕೆಲಸ ಕೊಡಿಸು ಅಂತ ನಾನು. ಹೆವಿ ಲೈಸೆನ್ಸ್ ಎಲ್ಲ ಐತೆ, ಅದನ್ನು ಎರಡು ದುಡ್ಡಾದರೂ ಖರ್ಚಾದರೂ ಪರವಾಗಿಲ್ಲ. ನಮ್ಮ ಅಯ್ಯಪ್ಪನ ಚೆನ್ನಾಗಿ ದುಡ್ದು ಚೆನ್ನಾಗಿ ಇಕ್ಕಾಣೈತೆ, ದುಡ್ಡಿಗೇನು ಭಾರ ಇಲ್ಲ. ಅದಕ್ಕಾಗಿ ಒಂದು 5 ಲಕ್ಷ ಆದರೂ ಕಟ್ತೀವಿ.
ಒಳ್ಳೆ ಮನೆ ಸಿಕ್ಕಿದ್ಯಾ ಬಿಡ ಮತ್ತೆ. ಮನೆ ನೋಡಿ ಸಂತೋಷ ಆಗುತ್ತತ್ತ. ಹೆಂಗೆ ಒಳ್ಳೆ ಮನೆ ಸಿಕ್ಕಿದ್ಯಾ, ಚೆನ್ನಾಗೆಲ್ಲ ಬಂಡವಾಳ ಎಲ್ಲ ಐತಿ ಅಂತೀಯ.
ಹ್ಞೂ ಅಣ್ಣ, ಬಂಡವಾಳ ಏನು ಮಸ್ತಾಗೈತೆ. ತದಿಲ್ಲ ಅಮ್ಮಂಗಿಲ್ಲ, ಬಂಡವಾಳ ಏನು ಮಸ್ತಾಗೈತೆ, ಚೆನ್ನಾಗೈತೆ. ಒಟ್ಟಿನಲ್ಲಿ ಮನೆ ಕಡೆಗೆ ನಮ್ಮ ಅಯ್ಯಪ್ಪನ ಚೆನ್ನಾಗಿ ನೋಡ್ಕೊಂಬತ್ತೆ. ಅದಕ್ಕೇನೆ ಯಾವತ್ತಾದ್ರೂ ಪರವಾಗಿಲ್ಲ, 5 ಲಕ್ಷ ಕಟ್ತೀವಿ ನಾವು ಬೇಕಾದರೆ. ಕೊಡ್ಸು ಕೆಲಸನ. ನಾನು ಅದಕ್ಕೇನೆ ಬೇಡ ಶಂಕರಣ್ಣ ಏನು ಬೇಡ, ನನಗೆ ಶಿವಣ್ಣನೇ ಬೇಕಂತ ನಾನು ನಿನ್ನ ಅದಕ್ಕೆ ಹೇಳಿ ಕಳಿಸಿದ್ದು. ನಮ್ಮ ಅಯ್ಯಪ್ಪ ಗೌರ್ಮೆಂಟ್ ಕೆಲಸ ಒಂದಾದರೆ ನಾವು ಆಮೇಲೆ ಮನೆ ಕಟ್ತೀವಿ. ಏನಿಲ್ಲಣ್ಣ, ನಮಗೇನು ಯಾವುದಕ್ಕೇನು ಕಮ್ಮಿಲ್ಲ, ಒಳ್ಳೆ ಮನೆ ಸಿಕ್ಕಿದ್ದೀನಿ. ಅಲ್ಲೇ ಬಡತನದಾಗಿದ್ರು ಇಲ್ಲಿ ಒಳ್ಳೆ ಮನೆ ಸಿಕ್ಕಿದೆ ಬಿಡೋಣ. ಈಗ ನಾವು ಭಾಳ ಕಷ್ಟ ಬಿದ್ದಿದ್ದೀವಿ. ಕಷ್ಟ ಬಿದ್ದಿರೋದಕ್ಕೆ ದೇವ್ರು ನಮ್ಮನ್ನ ಹಿಂಗೆ ಚೆನ್ನಾಗಿ ಇಕ್ಕಿರೋದು ಕಾಣೋಣ. ಅದಕ್ಕಾಗಿ ನಾನು ಅಮ್ಮ ಹೇಳು ಅಂತ ನಿನ್ಗೆ ಯಾರು ತೋರಿಸಿದ್ ನಮ್ಮ ಮನೇನ? ಯಾರನ್ನ ಕೇಳಿದೆ ಇಲ್ಲಿಗೆ ಬಂದು?
ಅಲ್ಲಿ ನಿಂತ್ಕಂಡೆ, ಯಾರೋ ಹೇಳಿರು. ತಾರಮ್ಮರ ಮನೆ ಎಲ್ಲಿರೋದು ಅಂದೆ. ಯಾ ತಾರಮ್ಮ ಅಂದರು. ಅದೇ ಇಂಥ ಊರಿಂದ ಕೊಟ್ಟೈತಲ್ಲ ಎಮ್ಮಂದೆ. ಈಗ ಇಲ್ಲ ಐತೆ ಹೋಗಿ ಇಲ್ಲೇನೆ ಅಂತಂದರು. ನಾನು ಅಲ್ಗೂ ಫೋನ್ ಮಾಡೋಣ ಅನ್ಕಂಡೆ, ಬಿಡತ್ತ ಅಂತೇಳಿ ಸಿಕ್ತಲ್ಲ ಅಂತ ಹಿಂಗೆ ಬಂದೆ. ನೀನು ಹೊರಗೆ ಕುತ್ಕೊಂಡಿದ್ದಲ್ಲ, ಅದಕ್ಕೆ ಈಗಳಮ್ಮ ನಾನು ಐದಿ, ನಿನ್ನೇನು ತಲೆ ಕೆಡಿಸ್ಕೋಬೇಡ. ಎಲ್ಲ ಅದೇನು ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸು. ಎಲ್ಲ ತೋರಿಸಿ ಅದೇನು ಎತ್ತ ಅಂತ ಮಾತಾಡ್ತೀನಿ. ಮಾತಾಡಿ ದುಡ್ಡು ಕಟ್ಟೋದು ಅದೇನು ಎಲ್ಲ ಮಾತಾಡ್ಕೊಂಡು ಕೊಡಿಸ್ತೀನಿ. ನೀನೇನು ತಲೆ ಕೆಡಿಸ್ಕೋಬೇಡ, ಗೌರ್ಮೆಂಟ್ ಕೆಲಸನ ಸಿಕ್ತು ಅಂತ ತಿಳ್ಕ.
ಹ್ಞೂ, ನಾನು ಅದಕ್ಕೇನೆ ಪದ್ದಾಡೋದು ಗೌರ್ಮೆಂಟ್ ಕೆಲಸ ಸಿಕ್ಕಿ ಸಾಕು. ಬಾ ಒಳಕಣ. ಹೊರಗೆ ನಿಂತ್ಕೊಂಡು ಏನು ಮಾತಾಡೋದು, ಒಳಕ್ಕೆ ಬಾ, ಇಲ್ಲಿ ಹೇಳ್ತೀನಿ. ಒಳಕ್ಕೆ ಹೋಗಿ ಅದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿ ಎಲ್ಲನ ಹೇಳು. ಎಲ್ಲ ಹೇಳಿ ಮಾತಾಡು. ಮಾತಾಡ್ಕೊಂಡು ಅದೇನು ಬಗೆಹರ್ಕ. ಅದೇನು ಬಗೆಹರ್ಕೊಂಡು ಇದು ಮಾಡ್ಕೆ ಮತ್ತೆ ಕಲಿತಾರು. ಫಸ್ಟ್ ಅದೇನು ಮಾತಾಡು ಬಗೆಹರ್ಕ. ಹ್ಞೂ, ಬಾರಣ್ಣ ಒಳಗೆ ಬಾ. ತಿಂಡಿ ತಿನ್ಮಂತೆ ಆಗೈತೆ ಅಲೇನೆ ಬಾ. ತಿಂಡಿ ಆಗೈತೆ ಬಾ, ತಿಂದು ಬಿಸಿದ ಸ್ವಲ್ಪ ಆಮೇಲೆ ಮಾತಾಡೋಣ ಬಾ ಇಲ್ಲಿ. ನಮ್ಮೂರವ್ರು ಬಂದಮೇಲೆ ಎಷ್ಟು ಖುಷಿ. ನಡಿಯೋಣ ಒಳಕ್ಕೆ ನಡಿ. ನಾವೇನಿಲ್ಲ ಕಣಣ್ಣ, ಇವಾಗ ಗಂಡನ ಮನೆಗೆ ಚೆನ್ನಾಗಿದ್ದೀವಿ. ಸ್ವಲ್ಪ ಇದು ಹಳೆ ಮನೆ ಅಷ್ಟೇ, ಬಾಡಿಗೆ ಮನೆಗಿದ್ದೀವಿ. ಇವಾಗ ಸೈಟ್ ಐತೆ, ಮನೆ ಕಟ್ಕೊಂತೀವಿ. ಮನೆ ಕಟ್ತೀವಿ. ಅಯ್ಯಪ್ಪ ಅಲ್ಲೇ ನಮ್ಮ ಅಯ್ಯಪ್ಪ ಇಷ್ಟೊತ್ತಿಗೆ ಯಾವಾಗಲೇ ಕಟ್ಟೋದು ಏನೋ ಬಿಡು, ಗೌರ್ಮೆಂಟ್ ಕೆಲಸ ಅದು ಇದು ಅಂತಾರೆ. ಗೌರ್ಮೆಂಟ್ ಕೆಲಸ ಅಂಬತ್ತು ತಗೊಂಡ್ರೆ ಮನೆ ಕಟ್ಕೊಂಬದಿ ಓಡತ್ತು ಒಂಬತ್ತಕ್ಕೋಸ್ಕರ ಒದ್ದಾಡ್ತಾ ಇದೀವಿ ಅಷ್ಟೇನೆ.
ಹೌದೇನು? ಹ್ಞೂ, ಸರಿ ಸರಿ, ಹಂಗಾರೆ ಬಿಡತ್ತ. ನಿಮ್ಮ ದಡಮೈರೆಲ್ಲ ನಾವು ಬೋಲ್ ಒಟ್ಟು ಉರ್ಕೊಂಬರ್ ನಿಮ್ಮನ್ನು ನೋಡಿ. ಇವಾಗ ಅವ್ರಿಗೆ ಸರಿಯಾಗಿ ನೀವು ಚೆನ್ನಾಗಿದ್ರೆ ಸಾಕತ್ತ. ನೀವು ಹೇಳ್ತೀನಿ ಹಂಗಂತ ನಿಮ್ಮ ದಡಮೈ ಸಿಕ್ಕಿರಿ.
ಹ್ಞೂ, ಏಳು ಚೆನ್ನಾಗಿ ಇದ್ದಾರೆ. ಅವ್ರೇನು ಕೆಲ್ಸಕ್ಕೆ 5-6 ಲಕ್ಷ ದುಡ್ಡು ಕೊಡ್ತಾರೆ. ಮನೆ ಕಡೆ ಕೆಲಸ ಚೆನ್ನಾಗಿ ಇದ್ದಾರೆ. ತಾರಮ್ಮರು ಅಂತೇಳಿ ನಮ್ಮ ದಡಮ್ಮ ಒಟ್ಟೂರ್ಕಂತಾಳೆ. ಅವ್ರ ಮಕ್ಕಳು ಒಳ್ಳೆಯರು ಅಂತಾರೆ, ಸಿಕ್ಕಿಲ್ವಲ್ಲ ಅದಕ್ಕೆ ಒಟ್ಟೂರ್ಕಂತಾಳೆ ನಮ್ಮ ದಡಮ್ಮ. ಏಳು ಅಲ್ಲಿ ಎಲ್ಲನ ಸಿಕ್ಕಿರಿ. ತಾರಮ್ಮರು ಬಲ್ ಚೆನ್ನಾಗಿದ್ದಾರೆ, ಗಂಡನ ಚೆನ್ನಾಗಿ ನೋಡ್ಕೊಂತಾನೆ, ಮಸ್ತ್ ದುಡ್ಡು ಮಾಡ್ಯವ್ರೆ ಅಂತ ಏಳು. ನೋಡಿದ್ರಲ್ಲ ವೀಕ್ಷಕರೇ, ನಾನು ನನ್ನ ಮಯಪ್ಪ ಕೆಲಸ ಸಿಗಲಿ ಅಂತೇಳಿ ದುಡ್ಡು ಕಟ್ತಾ ಇದ್ದೀನಿ. ಇವಾಗ ಲೋನ್ ತಗೊಂಡಿದ್ವಿ ನಾನು ಅಂಜಲಕ್ಕ ಬಿಸ್ನೆಸ್ ಮಾಡೋಕ್ಕಂತೇಳಿ. ಇವಾಗ ಬಿಸ್ನೆಸ್ ಮಾಡೋದು ಬೇಡ, ಹಿಂಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿರೆ ಮಾಡ್ಬೋದು ಆಮೇಲೆ. ಅದಕ್ಕೆ ಅಪ್ಪನಿಗೆ ಫಸ್ಟ್ ದುಡ್ಡು ಕಟ್ಟಿ, ನಮ್ಮೂರಿಂದ ಇವರು, ನಮ್ಮೂರವ್ರು ತವ್ರ ಮನೆಯವರು. ಅದಕ್ಕೆ ತವ್ರ ಮನೆಯವ್ರು ಬಂದಮೇಲೆ ಸ್ವಲ್ಪ ಬಿಲ್ಡಪ್ ಕೊಡಬೇಕಲ್ಲ. ಅಲ್ಲೋಗೆಲ್ಲ ಹೇಳ್ಬೇಕಲ್ಲ ಅವರು. ಏನೂ ಇಲ್ಲ ಅಂದ್ರೆ ಅಯ್ಯೋ ಹುಡುಗಿ ನಂತರ ಮನೆಗೆ ತಗೊಂಡ ಕೊಟ್ಟವ್ರೆ ಆತು ಇಲ್ಲ ಅಂತಾರೆ. ಅದಕ್ಕೇನೆ ತವ್ರ ಮನೆಯವರಿಂದ ಯಾರೇ ಬರಲಿ ಸ್ವಲ್ಪ ಬಿಲ್ಡಪ್ ಕೊಡ್ಬೇಕು, ಬಿಲ್ಡಪ್ ಕೊಟ್ರೇನೇನೆ. ಅದಕ್ಕಾಗಿ ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.